ರಾಮು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಮು ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮಸ್ತೆ ಮೇಡಮ್. ಉತ್ತರ ಕನ್ನಡ ಡಿಸ್ಟಿಕ್, ಹಳ್ಯಾಳ ವಿಧಾನಸಭಾ ಕ್ಷೇತ್ರ.
ಹಾಲಿಯಾಳ, ರೈಟ್. ಉತ್ತರ ಕನ್ನಡ ಯಾರು ಗೆಲ್ಲಬಹುದು?
vishweshwar kageri ಅವರು.
ಯಾಕೆ, ಹೇಗೆ?
ಅವರು ವಿಧಾನಸಭೆ ಇದನ್ನ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ಮತ್ತು ಅವ್ರದ್ದು ಆಡಳಿತ ಅವಧಿಯಲ್ಲಿ ಕೆಲವೊಂದು ಸುಧಾರಣೆ ಆಗಿದೆ ಮತ್ತು ಮೋದಿ ಅಲ್ಲಿ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕನ್ನೋದು ಎಲ್ಲರದ್ದು ಆಶಯ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇದೆ, ಸಂಘಟನೆ ಚೆನ್ನಾಗಿದೆ, ರೂಟ್ ಲೆವೆಲ್ ಇಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ, ಸಮರ್ಥ ಅಭ್ಯರ್ಥಿ, ಒಬ್ಬ ಮಹಿಳಾ ಅಭ್ಯರ್ಥಿ ಕಣದಲ್ಲಿದ್ದಾರೆ.
ಇಲ್ಲ ರೀ, ದಿವಾಳಿ ಇಲ್ಲ, ಯಾವುದು ಇಲ್ಲ ರೀ, ಎಲ್ಲ ಹಳ್ಳಾಗುಡಿ ಹೋಗಿದೆ. ಅವರು ಇದು ಇದನ್ನಾಗಿಲ್ಲ. ಕರ್ನಾಟಕ ವಿಧಾನ ಇದು ಗ್ಯಾರಂಟಿ ಕೊಟ್ಟು ಎಲ್ಲ ಯಾವ್ದು ಅಭಿವೃದ್ಧಿನೂ ಆಗಿಲ್ಲ.
ಗ್ಯಾರಂಟಿ ಎಲ್ರನ್ನ ತಲುಪಿದೆ, ಅದು ಜನ ಖುಷಿಯಾಗಿದೆ ಅಂತ ಅಂತ ಅನ್ಕೊಂಡ್ವಿ ನಾವು.
ಇಲ್ಲ ಇಲ್ಲ ಮೇಡಮ್, ನೀವು ಅನ್ಕೊಂತೀರಿ, ನಾವು ಅನ್ಕೊಂಡಿಲ್ಲ. ನಮ್ಗೆ ಅಲ್ಲಿ ಗೊತ್ತಿದೆ, ನಮ್ಮ ಮನೇಲಿ ಎಷ್ಟು ತಗೊಂತಾರ, ಅದು ಗ್ಯಾರಂಟಿ ಅಂದ್ರೆ ಎಷ್ಟು ಅನಾನುಕೂಲ ಐತಿ ಅಂತ ಎಲ್ಲ ನಮ್ಗೆ ಗೊತ್ತಿದೆ ಅಲ್ಲ ಮೇಡಮ್.
ಹಾಗಂತೀರಿ?
ಹೌದ್ರಿ.
ಓಕೆ, 2-2 ಸಾವಿರ ರೂಪಾಯಿ ಸಿಗುತ್ತೆ, ಗೃಹಜ್ಯೋತಿ, ವಿದ್ಯುತ್ ಬಿಲ್ ಕಟ್ಟಂಗಿಲ್ಲ, ಇವೆಲ್ಲ.
ಅಲ್ಲ, ನಮ್ಮ ಹಂಗಲ್ಲ, 10,000 ರೂಪಾಯಿ ತಗೊಂಡು 2,000 ರೂಪಾಯಿ ಕೊಡತ್ತಾರ. ಕರೆಂಟ್ ಬಿಲ್ ಜಾಸ್ತಿ ಮಾಡಿದಾರ, ಬಾಂಡ್ ಪೇಪರ್ ಬಿಲ್ ಇದನ್ನ ಮಾಡಿ ಜಾಸ್ತಿ ಮಾಡಿದಾರ, 10 ಬಸ್ ಬಿಡತಾರೆ.
ಹ್ಮ್ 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 ರೈಟ್.
ಏನ್ ಅಭಿವೃದ್ಧಿ ಆಗಿದೆ ರೀ?
ಹ್ಮ್ ಹ್ಮ್ ಹಾಗಾಗಿ ಈ ಯೋಜನೆಗಳ ಬಗ್ಗೆ ನಿಮ್ಗೆ ವಿಶ್ವಾಸ ಇಲ್ಲ, ಗ್ಯಾರಂಟಿ ಬಗ್ಗೆ?
ಇಲ್ಲ ಇಲ್ಲ, ಯೋಜನೆ ಸುಮ್ಮನೆ ಇದನ್ನ MP election ಸಲುವಾಗಿ ಅಷ್ಟೇ ಯೋಜನೆ ಮಾಡಿದ್ದಾರೆ ಅವರು. ಮತ್ತೆ MP election ಆಗಿಂದ ಎಲ್ಲ ಯೋಜನೆ ಬಂದ್ ಆಗ್ತಾವ.
ಹಂಗಂತೀರಿ?
ಹೌದು, correct, guarantee madam.
Hmm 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 right sir, right, thank you ಕರೆ ಮಾಡಿದ್ದಕ್ಕಾಗಿ. ಈಶ್ವರಾಚಾರ್ಯ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಈಶ್ವರ್ ಅವರೇ.
ನಮಸ್ತೆ ಮೇಡಮ್.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ದಾವಣಗೆರೆ.
ದಾವಣಗೆರೆ, ರೈಟ್.
ಹ್ಞೂ ರೀ.
ಉತ್ತರ ಕನ್ನಡದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ, ಯಾರು ಗೆಲ್ಬಹುದು ಅನ್ಸುತ್ತೆ ಉತ್ತರ ಕನ್ನಡದಲ್ಲಿ?
Vishweshwara Hegde Kageri.
ಹೌದಾ, ಹೇಗೆ ಸರ್?
ಮೋದಿ ಸರ್ಕಾರದ.
ಓಕೆ, ನೀವು ಟಿವಿ ನೋಡ್ಕೊಂಡು ಮಾತಾಡ್ತಾ ಇದ್ದೀರಿ, ಸ್ವಲ್ಪ ಹೊರಗಡೆ ಬಂದು ಮಾತಾಡ್ಬೋದಾ?
ಹಾಂ ರೀ.
ಇಲ್ಲ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿಬಿಡಿ.
ಹಾಂ, ಹೇಳ್ರಿ.
ಹಾಂ, ರೈಟ್. ಸೊ ಮೋದಿ ಅಲೆಯಲ್ಲಿ vishweshwara hegde kageri ಗೆಲ್ತಾರೆ ಅಂತನಾ?
ಹ್ಞೂ ರೀ.
ಯಾಕೆ ದೇಶಕ್ಕೆ ಮೋದಿ ಬೇಕು?
ಮೋದಿ ಸುಭದ್ರ ಸರ್ಕಾರ, ಸುಭದ್ರ ಭಾರತಕ್ಕಾಗಿ.
ಆಯ್ತು ಆಯ್ತು. ನಿಮ್ಮ ದಾವಣಗೆರೆ ಕ್ಷೇತ್ರದ ಬಗ್ಗೆ ಹೇಳಿ ಸರ್. ಮಹಿಳಾ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ, ಯಾರು ಗೆಲ್ಬೋದಲ್ಲಿ?
ದಾವಣಗೆರೆನೂ BJP ರೀ ಮೇಡಮ್.
ಗಾಯತ್ರಿ ಸಿದ್ದೇಶ್ವರ್, ಹೌದಾ?
ಹ್ಞೂ ರೀ.
ಓಕೆ, ವಿಶ್ವಾಸ ಇದೆಯಾ ನಿಮಗೆ? ಅಂದರೆ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತಾರೆ?
ಹ್ಞೂ ರೀ.
ರೈಟ್, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.